ಸರ್, ನೀವೇನೋ ನ್ಯಾಷನಲ್ ಕೋಆಪರೇಷನ್ ಪಾಲಿಸಿ ಅಂತಂದು ಇಲ್ಲಿ ನಮ್ಮ ಸಹಕಾರ ಭಾರತಿ ಅಧ್ಯಕ್ಷರು ಕೊಟ್ಟಿದ್ದೀರಿ. ನೀವು ಅಲ್ಲಿ ಪಾಲಿಸಿ ತಂದು ಕೊಟ್ರಿ. ನಮ್ಮ ಅಭಿನಂದನೆಗಳನ್ನ ನೀವು ಹೋಗಿ ಅಮಿತ್ ಶಾ ಅವ್ರಿಗೆ ತಲುಪಿಸಿ. ನಿಮ್ಮ ಮೂಲಕ ಈ ದೇಶದ ಹೆಮ್ಮೆಯ ಪ್ರಧಾನಿ ಹಾಗೂ ಗೃಹ ಸಚಿವರು, ಸಹಕಾರ ಸಚಿವರಾಗಿರುವಂತ ಸನ್ಮಾನ್ಯ ಅಮಿತ್ ಶಾ ಅವರಿಗೆ ಈ ಭಾಗದ ಜನರ ಪರವಾಗಿ, ಸಹಕಾರಿಗಳ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಈ ದೇಶಕ್ಕೆ ಒಂದು ಒಳ್ಳೆಯ ಸಹಕಾರಿ ನೀತಿಯನ್ನು ಕೊಟ್ಟಿರುವುದಕ್ಕಾಗಿ. ಇದಕ್ಕಿಂತ ಮುಂಚೆ ನೀತಿ ಯಾವಾಗ ಬಂದಿತ್ತು ಸಹಕಾರಿ ನೀತಿ ಅಂತ ಹೇಳಿದ್ರೆ 2002ರಲ್ಲಿ. ನೋಡ್ರಿ, ಸಹಕಾರಿ ನೀತಿ ಏನೋ ಹಿಂದಿನ ಸರ್ಕಾರ ತೆಗೆದುಕೊಂಡು ಬಂತು. ಆದ್ರ ಹಿಂದಿನ ಸರ್ಕಾರಗಳಿಗೆ ನೀವೇನಾದ್ರೂ ಕೇಳಿದ್ರ ಸಹಕಾರ ಅಂತ ಹೇಳಿದ್ರೆ ಸಂವಿಧಾನದೊಳಗೆ ರಾಜ್ಯದ ಪಟ್ಟಿಯಲ್ಲಿ ಬರ್ತದ ಅಂತ ಹೇಳಿ ದುರ್ಲಕ್ಷ್ಯಕ್ಕೆ ಒಳಗಾಗಿರುವಂತ ಕ್ಷೇತ್ರ ಆಗಿತ್ತು. ನನಗೆ ನಿನ್ನೆ ಒಂದು ನೋಟ್ ಕಳಿಸಿದ್ರು ರಮೇಶ್ ವೈದ್ರು. ಆ ನೋಟ್ನೊಳಗೆ ಏನ್ ಬರ್ದಾರ ಅಂದ್ರೆ, ಸಹಕಾರಿ ಕ್ಷೇತ್ರ ಬೆಳೆದು ಬಂದಿರೋದು ಒಂದ್ಸಲ ಆತ್ಮಾವಲೋಕನ ಮಾಡ್ಬೇಕಲ್ಲ, ಈ ದೇಶದೊಳಗೆ ಸಹಕಾರಿ ಚಳವಳಿ ಹೇಗ್ ಬಂತು ಅಂತೇಳಿ. ಸಹಕಾರ ಅನ್ನುವಂಥದ್ದು ಬರೀ ಒಂದು ಸಂಸ್ಥೆ ಅಲ್ಲ, ಇದೊಂದು ಚಳುವಳಿ, ಕೋಆಪರೇಟಿವ್ ಮೂವ್ಮೆಂಟ್ ಅಂತಾನೆ ಹೇಳಿದ್ದಾರೆ. ಈ ಕೋಆಪರೇಟಿವ್ ಮೂವ್ಮೆಂಟ್ ಹೇಗ್ ನಡೆದು ಬಂತು? ನಾವು ಕೃತಜ್ಞತೆಗಳು ಸಲ್ಲಿಸಬೇಕು ಬ್ರಿಟಿಷರು ಮಾಡಿರೋ ಒಳ್ಳೆ ಕೆಲಸದಲ್ಲಿ. ನಾವೇನ್ ರೈಲ್ವೆ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂದ್ರೆ ಬ್ರಿಟಿಷರೆಲ್ಲವೂ ಕೆಟ್ಟದ್ದು ಮಾಡಿದ್ದಾರೆ ಅಂತ ನಾವೆಲ್ಲೂ ಹೇಳ್ಕೊಳ್ಳಲ್ಲ. ಅವರು ನಮ್ಮನ್ನು ದಾಸ್ಯತ್ವಕ್ಕೆ ದೂಡಿದ್ರು ಅನ್ನೋದರ ಜೊತೆಗೆ ಮಾಡಿರೋ ಒಳ್ಳೆ ಕೆಲಸದಲ್ಲಿ ಸಹಕಾರಿ ತತ್ವವನ್ನ ಭಾರತಕ್ಕೆ ಅವರು ತಂದು ಕೊಟ್ಟಿರೋದ್ರಲ್ಲಿ ಬಹಳ ಒಳ್ಳೆಯ ಕೆಲಸ ಅಂತ ಭಾವಿಸ್ತೇನೆ. ಸ್ವತಂತ್ರ ಪೂರ್ವದಲ್ಲೇನೆ ಒಂದು ಕಮಿಷನ್ ಮಾಡಿ ಇಂಗ್ಲೆಂಡಿಗೆ ಹೋಗಿ ಈ ಸಹಕಾರಿ ಚಳುವಳಿ ಹೇಗೆ ಅನ್ನುವಂಥದ್ರ ಬಗ್ಗೆ ಅಧ್ಯಯನ ಮಾಡಿ ಸ್ವತಂತ್ರ ಪೂರ್ವದ ಸಹಕಾರಿ ಚಳುವಳಿ ಹಂಗಂತ ಹೇಳಬೇಕಾದ್ರ ಇಡೀ ದೇಶದೊಳಗ ಬ್ರಿಟಿಷರು ಆ ರೀತಿ ಕಾನೂನು ಮಾಡಿದಾಗ ಸರ್, ಮೊದಲನೇ ಸಂಸ್ಥೆಯಲ್ಲಿ ಹುಟ್ಟಿದೆ ಅಂತ ಹೇಳಿದ್ರೆ ಅದು ಕರ್ನಾಟಕದೊಳಗ ಅಖಂಡ ಧಾರವಾಡ ಜಿಲ್ಲೆಯ ಗದಗಿನ ಕಣಗಿಹಾನಾಳದ ಸಿದ್ದನಗೌಡರು ಮಾಡಿದ್ರು ಅನ್ನೋದಕ್ಕೆ ಸಹಕಾರಿ ಚಳುವಳಿಯಲ್ಲಿ ನಾವು ನಮ್ಮ ಪಾತ್ರವನ್ನು ವಹಿಸಿದ್ದೀವಿ. ಕರ್ನಾಟಕ ಯಾವತ್ತಿದ್ರು ಕರ್ನಾಟಕ ಮೊದಲಿಗರು, ಕರ್ನಾಟಕ ಮೊದಲಿಗರು ಅನ್ನುವಂಥದ್ದನ್ನು ನೆನ್ಪಿಡ್ಕೊ. ಆ ರೀತಿ ಒಂದು ಸ್ವತಂತ್ರ ಪೂರ್ವದ ಇತಿಹಾಸ ಇದ್ರ ಸ್ವತಂತ್ರ ಉತ್ತರ ಇತಿಹಾಸವೂ ಇದೆ. ನಂತರ ಬಂದ ಸರ್ಕಾರಗಳು ಇದಕ್ಕೊಂದು ಕಾನೂನು ಮಾಡಿದ್ರು, ಸಹಕಾರಿ ಚಳವಳಿ ನಡ್ಕೊಂಡು ಬಂತು. ಹೆಂಗ್ ನಡ್ಕೊಂಡು ಬಂತು, ಹೆಂಗ್ ನಡ್ಕೊಂಡು ಬಂತು ಮುಂದಿನ ಸಹಕಾರಿ ಚಳವಳಿ ಅಂತ ಹೇಳಿದ್ರ ಬಹಳ ಜನರಿಗೆ ಗೊತ್ತದ ಸಹಕಾರಿ ಚಳವಳಿ ಎಲ್ಲಿ ಅದಂದ್ರೆ ಕೈಚೀಲದಾಗದ ಅನ್ನುವಂಥ ಸ್ಥಿತಿ ಅದಕ್ಕೆ ನಿರ್ಮಾಣ ಮಾಡಿದ್ರು. ನೋಡ್ರಿ, ಬ್ರಿಟಿಷರಂತ್ರ ಬ್ರಿಟಿಷರು ಮಾಡದೇ ಇರುವಂತ ಕೆಲಸವನ್ನ ನಮ್ಮದೇ ಆಳ್ವಿಕೆಯನ್ನ ಮಾಡಿರುವಂತ ನಮ್ಮಿಂದ ಆಯ್ಕೆ ಆಗಿರೋ ಸರ್ಕಾರ ಕೈಚೀಲದೊಳಗಿಡ್ಕೋಬೇಕು, ಈ ಸಹಕಾರಿ ಕ್ಷೇತ್ರ ಕೆಲವರಿಗೆ ಸೀಮಿತ ಮಾಡಬೇಕು ಅನ್ನುವಂಥ ಕೆಲಸ ಮಾಡಿದ್ರು. ಅದರ ಪರಿಣಾಮವಾಗಿ ದೇಶದ ಆರ್ಥಿಕ ಬೆಳವಣಿಗೆ ತೊಂದರೆಯನ್ನು ಈಡು ಮಾಡ್ತು.
ಆ ರೀತಿ ಆದ್ರೆ ಸಾಕಾಗಲ್ಲ ಅಂತ ಹೇಳಿ ಇದನ್ನ ಬಹಳ ಚೆನ್ನಾಗಿ ಯೋಚನೆ ಮಾಡಿ ಈ ದೇಶದ ಸಂವಿಧಾನದಲ್ಲಿ ಸಹಕಾರಿ ಕ್ಷೇತ್ರ ಸೇರ್ಪಡೆ ಆಗಿದ್ದು ಯಾವಾಗ ಸರ್? ಸ್ವತಂತ್ರ ಸಿಕ್ಕಿದ್ದು 47ರಲ್ಲಿ ಆದ್ರೆ ಸಂವಿಧಾನದೊಳಗ ಒಬ್ಬ ನಾಗರಿಕನಿಗೆ ಕಡ್ಡಾಯವಾಗಿ ಸದಸ್ಯತ್ವ ಸಿಗಬೇಕು ಅನ್ನುವಷ್ಟರ ಮಟ್ಟಿಗೆ ಆಗಬೇಕು ಅಂತ ಹೇಳಿದ್ರೆ 2011 ಬರಬೇಕಾಯ್ತು ಅನ್ನುವಂಥದ್ದನ್ನ ಈ ದೇಶದ ಇತಿಹಾಸ ಮರೆಯಲ್ಲ. 2011 ಬರುವವರೆಗೂ ಕೂಡ ಬೇಕಂದ್ರೆ ನಾ ಮೆಂಬರ್ ಮಾಡ್ಕೋತೀನಿ, ಬ್ಯಾಡ ಅಂದ್ರೆ ಬಿಡ್ತೀನಿ, ಇದು ಮಾಡ್ಕೊಂಡವನು ಮಾಲೀಕತ್ವ ಅನ್ನುವಂಥ ಸ್ಥಿತಿ ಇತ್ತು. ಸಹಕಾರಿ ಕ್ಷೇತ್ರಕ್ಕೆ ಒಳಿತಾಗೋಲಿಕ್ಕೆ ಆರಂಭ ಆಗಿರೋದು ಯಾವಾಗ? ಈ ದೇಶದೊಳಗೆ ಇದು ನಿಜವಾದಂತ ಚಳವಳಿ ಆಗ್ಬೇಕು, ಜನರ ಚಳವಳಿ ಆಗ್ಬೇಕು ಅಂತ ಹೇಳಿದ್ರೆ ಸಂವಿಧಾನಕ್ಕೆ ತಿದ್ದುಪಡಿ ತಂದಿರುವಂತಹದ್ದು ಒಂದು ಎರಡನೇ ಘಟ್ಟ, ಸ್ವತಂತ್ರ ಪೂರ್ವ, ಸ್ವತಂತ್ರೋತ್ತರ, ಅದಾದ ನಂತರ ಮೂರನೇ ಘಟ್ಟ, ಈ ರೀತಿ ಒಂದು ಸಂವಿಧಾನದ ತಿದ್ದುಪಡಿ ಮಾಡುವಂಥದ್ದು. ಇದ್ರ ಮಧ್ಯದಲ್ಲಿ ಬಂತು ಸಂವಿಧಾನದ 97ನೇ ತಿದ್ದುಪಡಿಗೆ ಮೊದಲು ಕರ್ನಾಟಕದ ಇನ್ನೊಂದು ಹೆಗ್ಗಳಿಕೆ ಇದೆ. ಸಂವಿಧಾನದ 97ರ ತಿದ್ದುಪಡಿಗೆ ಮೊದಲು ಕರ್ನಾಟಕ ಲಿಬರಲ್ ಆಕ್ಟ್ ಅನ್ನ ಮಾಡುವಲ್ಲಿ ಯಶಸ್ವಿಯಾಗಿತ್ತು. ಸೌಹಾರ್ದ ಚಳವಳಿಯನ್ನ ಕರ್ನಾಟಕದಲ್ಲಿ ತೊಗೊಂಬಂತು. ಸರ್ಕಾರದ ಹಿಡಿತದಿಂದ ಸಹಕಾರಿಗಳೇ ನಿರ್ಣಯ ಮಾಡುವಂತ ಒಂದು ಚಳವಳಿ. ನೋಡಿ, ನಿಮ್ಗೆ ಗೊತ್ತಿರಲಿ, ಆ ಲಿಬರಲ್ ಆಕ್ಟ್ ಅಲ್ಲಿ ಇರುವಂತ ಅಂಶಗಳೇ ಸಂವಿಧಾನದ 97ರ ಒಂದು ತಿದ್ದುಪಡಿಯಲ್ಲೂ ಕೂಡ ಅವಕಾಶ ಮಾಡಿಕೊಡುವಂತ ಕೆಲಸ ಕೇಂದ್ರದ ಸಹಕಾರಿ ಆ ತಿದ್ದುಪಡಿಯಲ್ಲಿ ಮಾಡುವಂತ ಕೆಲಸ ಮಾಡಿದ್ರು. ಇದರ ಜೊತೆಗೆ ಸಹಕಾರಿ ಕ್ಷೇತ್ರದಲ್ಲಿ ಬಹುದೊಡ್ಡ ಬದಲಾವಣೆ ಯಾವುದು ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರದಲ್ಲಿ ಸಹಕಾರಿ ಖಾತೆಯನ್ನ ಆರಂಭ ಮಾಡಿರುವಂತದ್ದು. ನೋಡ್ರಿ, ಬದಲಾದಂತಹ ಸಹಕಾರ ಚಳವಳಿ ಇವತ್ತು ವಿಶ್ವರೂಪ ತಳೆದಿದೆ. ಒಂದೊಂದು ಸಂಸ್ಥೆಗಳು ಈಗ ಹೇಳ್ತಿದ್ರು ನಮ್ಮ ಇಂಡಿಯಾವರು, ಸರ್ ಎಷ್ಟಾಗುತ್ತೆ ನಿಮ್ ಡೆಪಾಸಿಟ್ ಅಂತ ಕೇಳಿದ್ರೆ 2000 ಕೋಟಿಗೆ ತಲುಪ್ತೇವೆ, ವ್ಯವಹಾರ 2000 ಕೋಟಿಗೆ ತಲುಪ್ತೀನಿ ಅಂತೇಳಿ. ನೀವು ಬೆಳಗಾವಿ ಜಿಲ್ಲೆ ಯಾವುದೇ ಸಹಕಾರಿ ಕೆಳಗೆ ಹೋಗಿ ಕೇಳಿ ಎಷ್ಟಿದೆ ನಿಮ್ದು ಅಂತ ಹೇಳಿದ್ರೆ 3000 ಕೋಟಿ ಡೆಪಾಸಿಟ್ ಇದೆ ಅಂತ ಹೇಳುವಂತ ಸಹಕಾರಿಗಳು ಸಿಗಬೇಕು. ಎಷ್ಟು ಬ್ರಾಂಚಸ್ ಇದೆ ಅಂತ ಕೇಳ್ತಿದ್ವಿ, ಈಗ ಎಷ್ಟು ರಾಜ್ಯಗಳಲ್ಲಿ ಬ್ರಾಂಚಸ್ ಇದೆ ಅಂತ ಕೇಳುವಂತ ಸ್ಥಿತಿಯನ್ನು ಕಂಡು, ಸಹಕಾರ ಚಳವಳಿಯ ಬದಲಾದ ರೂಪ ಕಂಡು ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ, ಈ ದೇಶದ ಹೆಮ್ಮೆಯ ನಮ್ಮ ಯಾರು ಸಹಕಾರ ಸಚಿವರು, ಗೃಹ ಸಚಿವರಾಗಿರುವಂತ ಸನ್ಮಾನ್ಯ ಅಮಿತ್ ಶಾ ಅವರು, ಇವರು ಸೇರ್ಕೊಂಡು ಸಹಕಾರ ಕ್ಷೇತ್ರ ರಾಜ್ಯದಲ್ಲಿ ಅಷ್ಟೇ ಉಳಿದ್ರೆ ಇಡೀ ದೇಶವ್ಯಾಪಿ ಚಳವಳಿಯಾಗಿ ಪರಿವರ್ತನೆ ಆಗ್ಲಿಕ್ಕಿಲ್ಲ. ಇದು ಕೇಂದ್ರ ಸರ್ಕಾರ ಆಗ್ರಹದ ಮೂಲಕ ಇದಕ್ಕೆ ನಾವು ಶಕ್ತಿ ತುಂಬಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರದಲ್ಲಿ ಸಹಕಾರಿ ಖಾತೆ ಆರಂಭಿಸಿರೋದು ಮತ್ತೊಂದು ಮೈಲುಗಲ್ಲು ಅನ್ನೋಂಥದ್ದನ್ನ ಬಹಳ ಸಂತೋಷದಿಂದ ಹೇಳ್ತೇನೆ. 2002ರಲ್ಲಿ ಸಹಕಾರಿ ನೀತಿ ತಂದು ಬಂದ್ರು. ನೋಡಿ, ನೀವು ಆ ಸರ್ಕಾರಕ್ಕೆ ಅನಿಸ್ಲಿಲ್ಲ. ಸಹಕಾರಿ ನೀತಿ ಬಂದಿದ್ದು ಯಾವಾಗ? 2002. ಸಹಕಾರದ ಸಂವಿಧಾನಾತ್ಮಕ ಬದಲಾವಣೆ ಬಂದಿದ್ದು ಯಾವಾಗ? ಸಂವಿಧಾನ ತಿದ್ದುಪಡಿ ಮಾಡದ ನಂತರವೂ ಕೂಡ ಆಗಿರುವ ಕೇಂದ್ರ ಸರ್ಕಾರಕ್ಕೆ ನೀತಿ ಬದಲಾಯಿಸಬೇಕು ಅಂತ ಅನಿಸಿರ್ಲಿಲ್ಲ. ಆದ್ರೆ ಸನ್ಮಾನ್ಯ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವ್ರಿಗೆ ಅನಿಸ್ತು, ಸಂವಿಧಾನ ತಿದ್ದುಪಡಿ ಮಾಡಿ ಬದಲಾದ ಸಹಕಾರಿ ಚಳವಳಿ ರೂಪಕ್ಕೆ ನಾವು ಸಹಕಾರಿ ನೀತಿಯನ್ನ ಘೋಷಣೆ ಮಾಡಬೇಕು. ಆ ನೀತಿಯನ್ನು ಇವತ್ತು ನಮ್ಮ ಸಂಸದರು ತಗೊಂಡ್ಬಂದು ಈ ಕಾರ್ಯಕ್ರಮದಲ್ಲಿ ಕೊಟ್ಟಿರುವಂತದ್ದು ಬಹಳ ಪ್ರಸ್ತುತವಾಗಿರುವಂತದ್ದು. ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಅದಕ್ಕೆ ಬಯಸಿದ್ದೀನಿ.
ಎರಡನೇ ಸಂಗತಿ, ಇಷ್ಟೆಲ್ಲಾ ಚಳವಳಿ ನಡೀತಿರ್ಬೇಕಾದ್ರೆ ಇಡೀ ದೇಶದ ಚಳವಳಿಯಲ್ಲಿ ನಮ್ಮ ಲೀಡರ್ಶಿಪ್ ನಲ್ಲಿ ಚಳವಳಿ ಇರಬೇಕು ಅಂತ ಬಯಸುವವರ ಮಧ್ಯದೊಳಗೆ ಸಹಕಾರ ಭಾರತಿ ಅನ್ನುವಂಥದ್ದು ಇದು ವ್ಯಕ್ತಿ ಅಲ್ಲ, ಇಲ್ಲಿ ಮಹತ್ತರವಾಗಿರುವಂಥದ್ದು ನಮಗೆ ಸಿದ್ಧಾಂತ ಬಹಳ ಮುಖ್ಯ ಅಂತೇಳಿ. ಏನ್ ಸಿದ್ಧಾಂತ ಸಹಕಾರ ಭಾರತಿದು? ನೋಡ್ರಿ, ಹೆಸರೇ ಹೇಳುವ ಹಾಗೆ ಸಹಕಾರ ಭಾರತಿ, ಭಾರತೀಯತೆಯ ಆಧಾರದ ಮೇಲೆ ಒಂದು ಸಂಘಟನೆ ಇರಬೇಕು. ಯಾರು ಸಹಕಾರಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾರೆ ಅವರು ಭಾರತೀಯತೆಯನ್ನು ಅಳವಡಿಸ್ಕೊಂಡ್ರು ಸಾಕು. ನೀವೇನ್ ಹೇಳಿದ್ರಲ್ಲ ಸಂಸ್ಕಾರ, ಬಿನ್ ಸಂಸ್ಕಾರ ನಹಿ ಸಹಕಾರ. ನೋಡ್ರಿ, ಸಂಸ್ಕಾರ ಇಲ್ಲ ಅಂದ್ರೆ ಸಹಕಾರ ಇಲ್ಲ ಅಂತೇಳಿ ಭಾರತೀಯ ಜೀವನ ಪದ್ಧತಿ ಏನ್ ಹೇಳ್ತದ? ಜೀವನದೊಳಗ ನೀ ಮನುಷ್ಯ ಏನಾದ್ರೂ ಆಗು, ಮೊದಲು ಮಾನವನಾಗುವಂತ ಕುವೆಂಪು ಹೇಳ್ಯಾರಲ್ಲ, ಹಂಗ ಸಂಸ್ಕಾರ ಇರ್ಲಾರ ಮನುಷ್ಯ ಏನೂ ಆಗೋದಿಲ್ಲ ಅಂತೇಳಿ. ಇವತ್ತು ಸಹಕಾರಿ ಕ್ಷೇತ್ರದಲ್ಲಿ ಬರಬೇಕಾದವರು ಆ ರೀತಿ ಸಂಸ್ಕಾರಿಗಳಾಗಬೇಕು. ಆ ರೀತಿ ಸಹಕಾರಿ ಕ್ಷೇತ್ರದಲ್ಲಿರೋರಿಗೆ ಸಂಸ್ಕಾರ ಕೊಡ್ಲಿಕ್ಕೆ ಒಂದು ಸಂಘಟನೆ ಬೇಕು ಅಂತೇಳಿ ಸಹಕಾರ ಭಾರತಿಯನ್ನ ಅವತ್ತು ಪುಣ್ಯಾತ್ಮ ಲಕ್ಷ್ಮಣರಾವ್ ಇನಾಮದಾರ್ ಅವರ ನೇತೃತ್ವದೊಳಗ 1979ರೊಳಗ ಇದನ್ನ ಸ್ಥಾಪಿಸುವಂತ ಕೆಲಸ ಮಾಡಿದ್ರು. ಇವತ್ತು ಇಡೀ ದೇಶವ್ಯಾಪಿ ಆಗಿರುವಂತಹ ಈ ರೀತಿ ಸಿದ್ಧಾಂತದ ಆಧಾರದ ಮೇಲೆ ರಾಷ್ಟ್ರೀಯತೆಯನ್ನ ಪ್ರತಿಪಾದನೆ ಮಾಡುವಂತಹ ಸಂಘಟನೆ ಯಾವ್ದಾದ್ರು ಇತ್ತಂದ್ರ ಅದು ಸಹಕಾರ ಭಾರತಿ ಅಂತ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಎರಡನೇದು, ಸನ್ಮಾನ್ಯ ರಮೇಶ್ ವೈದ್ಯರು ವೇದಿಕೆ ಮೇಲಿದ್ದಾರೆ. ರಮೇಶ್ ವೈದ್ಯರು ಸಹಕಾರ ಭಾರತಿ ರಾಷ್ಟ್ರೀಯ ಅಧ್ಯಕ್ಷರಾಗಿರುವ ಸಂದರ್ಭದಲ್ಲಿ MP ಸಾಹೇಬ್ರು ಇವ್ರು ಹೋಗಿ ಅಮಿತ್ ಶಾ ಅವರಿಗೆ ಗಂಟು ಬಿದ್ದು ಸಹಕಾರಿ ಕ್ಷೇತ್ರದ ಇಡೀ ಸಹಕಾರ ಭಾರತಿ ಹೋಗಿ ಸನ್ಮಾನ್ಯ ಹೆಮ್ಮೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಅಮಿತ್ ಶಾ ಅವ್ರಿಗೆ ಅನಿಸ್ಬೇಕಲ್ಲ, ಸಹಕಾರಿ ಕ್ಷೇತ್ರದ ಮಹತ್ವ ಏನು, ಯಾಕೆ ಕೇಂದ್ರ ಸರ್ಕಾರ ಸಹಕಾರಿ ಕ್ಷೇತ್ರವನ್ನ ಒಂದಷ್ಟು ಆದ್ಯತಾ ವಲಯವನ್ನಾಗಿ ಮಾಡ್ಕೊಳ್ಬೇಕು ಅನ್ನೋದು ಕನ್ವಿನ್ಸ್ ಮಾಡಿದ್ರು ಅಂತೇಳಿ ಇವತ್ತು ನಿನ್ನೆ ಪಾಲಿಸಿ ಬಿಡುಗಡೆ ಮಾಡುವ ಸಂದರ್ಭದಲ್ಲಿ ಈ ದೇಶದ ಹೆಮ್ಮೆ ಪ್ರಧಾನಮಂತ್ರಿ, ಈ ದೇಶದ ಸಹಕಾರಿ ಸಚಿವರು, ಗೃಹ ಸಚಿವರಾಗಿರುವಂತಹ ಸನ್ಮಾನ್ಯ ಅಮಿತ್ ಶಾ ಅವರು ಹೇಳಿದ್ರು, 2047ಕ್ಕೆ ಈ ದೇಶ ವಿಕಸಿತ ಭಾರತ ಆಗ್ಬೇಕು ಅಂತ ಹೇಳಿದ್ರೆ ಆ ವಿಕಾಸ ಎಲ್ಲಿ ಆಗ್ಬೇಕು? ಆ ವಿಕಾಸ ಮೊಟ್ಟ ಮೊದಲಿಗೆ ಸಹಕಾರಿ ಕ್ಷೇತ್ರದಲ್ಲಿ ಆಗ್ಬೇಕು ಅನ್ನುವಂತ ನೀತಿಯನ್ನ ಬಿಡುಗಡೆ ಮಾಡಿದ್ದಾರೆ. ನಾನು ಬಂಧುಗಳ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ನೀತಿಯ ಪ್ರತಿಯನ್ನ ಸಹಕಾರ ಭಾರತಿಯವರೆಗೂ ವಿನಂತಿ ಮಾಡ್ತೇನೆ ಅಧ್ಯಕ್ಷರೇ, ಇದ್ರ ಪ್ರತಿ ತೆಗೆದುಕೊಳ್ಳಿ. ಪ್ರತಿ ತಾಲೂಕಲ್ಲೂ ಈ ಕೇಂದ್ರದ ನೀತಿಯನ್ನ ಅಧ್ಯಯನ ಮಾಡಿ ಒಂದ್ ನಾಲ್ಕಾರು ಜನ ತಂಡ ಕೂತ್ಕೊಂಡು ಅದರಲ್ಲಿ ಅವಕಾಶಗಳೇನು ಅಂತ ಅಧ್ಯಯನ ಮಾಡುವ ಅಗತ್ಯ ಇದೆ. ನಿಮ್ ನಿಮ್ ತಾಲೂಕ್ನ ಕೂತ್ಕೊಂಡು ಅವಕಾಶಗಳೇನು, ಏನ್ ಹೇಳಿದ್ರು ಸನ್ಮಾನ್ಯ ಕೇಂದ್ರ ಸಹಕಾರಿ ಸಚಿವರು, 50 ಕೋಟಿ ಜನರನ್ನ 2035ರಷ್ಟೊತ್ತಿಗೆ ಸಹಕಾರಿಗಳನ್ನಾಗಿಸುವಂತ ಮಹೋದ್ದೇಶವನ್ನ ಹೊಂದಲಾಗಿದೆ. ಇವತ್ತು ನೋಡ್ರಿ, ಈ ದೇಶದ 50 ಕೋಟಿ ಜನ ಬರ್ಬೇಕಂದ್ರೆ ಯಾರ್ಯಾರು ಬರ್ಬೇಕು?
ನೋಡ್ರಿ, ಯಾರ್ಯಾರಿಗೆ ನಾವು ಸ್ಪರ್ಶಿಸಿಲ್ಲ. ನಮ್ಮ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರು ಏನ್ ಹೇಳ್ತಾರ, ಅಂತ್ಯೋದಯದ ಕಲ್ಪನೆಯನ್ನು ಮಾಡ್ಕೊಳ್ಬೇಕು, ಅಂತ್ಯದಲ್ಲಿಯೇ ಉದಯ ಆಗ್ಬೇಕು, ಕಟ್ಟ ಕಡೆ ವ್ಯಕ್ತಿಯನ್ನ ಸಹಕಾರಿ ಕ್ಷೇತ್ರಕ್ಕೆ ತರೋ ಕೆಲಸ ಮಾಡಬೇಕು. ಯಾರನ್ನ ತರಬೇಕು ನಾವು? ಹಂಗಾದಾಗ SC, ST, ಹಿಂದುಳಿದ ವರ್ಗ, ವಿಶೇಷವಾಗಿ ಮಹಿಳೆಯರು, ವಿಕಲಚೇತನರು, ನಾವು ಎಲ್ಲಿ ತಲುಪಿಲ್ಲ ಅಲ್ಲಿಂದ ಆರಂಭಿಸುವ ಕಾಲ ಅಂತ ಭಾವಿಸ್ತೇವೆ. ಈ 50 ಕೋಟಿ ಜನರು ಆಗಬೇಕು, ಆದಾಗ ಮಾತ್ರ ಈ ದೇಶ ವಿಕಸಿತ ಭಾರತ ಆಗ್ತದಂತ ಹೇಳಿ ಹೊಸ ನೀತಿಯನ್ನು ಕೊಡುವಂತ ಕೆಲಸ ಮಾಡಿದ್ದಾರೆ. ಅದು ರಾಜ್ಯಾದ್ಯಂತ ಸಹಕಾರ ಭಾರತಿಯಿಂದ ಚರ್ಚೆಗೊಳಗಾಗ್ಲಿ, ಅದರ ಲಾಭ ಜನಸಾಮಾನ್ಯರಿಗೂ ಅರ್ಥ ಆಗುವಾಗ್ಲಿ. ಮಾಧ್ಯಮದ ಮಿತ್ರರಿಗೂ ವಿನಂತಿ ಮಾಡ್ಕೊಳ್ತೇನೆ, ಬಹಳ ಅದ್ಭುತವಾಗಿರುವಂತಹ ಈ ದೇಶದ ಹಣೆ ಬರವನ್ನ ಬದಲಾಯಿಸಬಲ್ಲಂತ ಒಂದು ಕ್ಷೇತ್ರ ಇದು ಸಹಕಾರಿ ಕ್ಷೇತ್ರ. ಆ ಕ್ಷೇತ್ರಕ್ಕೆ ಒಂದು ಹೊಸ ನೀತಿ ಬರ್ತಾ ಇದೆ. ಆ ನೀತಿ ವ್ಯಾಪಕವಾಗಿ ಚರ್ಚೆ ಆಗಲಿ ಎನ್ನುವಂತಹ ಒಂದು ಸಂಗತಿಯನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಹೊಸದಾಗಿ ಈ ಜಿಲ್ಲೆಯಲ್ಲಿ ಒಂದು ಹೊಸ ತಂಡ ರಚನೆ ಆಗಿದೆ. ಮಿತ್ರ ಹರ್ಷಗೌಡರು, ದೀಪಕ್ ಶಿಂತ್ರೆ ಅವರು, ಪರಶುರಾಮ್ ಚಿಂಚಲಿ ಅವರು, ಈ ರೀತಿ ಒಂದು ದೊಡ್ಡ ತಂಡ ರಚನೆ ಆಗಿದೆ. ನಾನು ಎಲ್ಲ ಯುವ ಮಿತ್ರರಿಗೆ ಹಾರೈಸ್ತೇನೆ, ಒಂದು ಹೊಸ ರಕ್ತ ಸಹಕಾರಿ ಕ್ಷೇತ್ರದಲ್ಲಿ ಇವತ್ತು ಕಾಣಿಸ್ತಾ ಇದೆ. ಆ ನೀವೆಲ್ಲರೂ ಹೊಸತನ, ಇವತ್ತು ಇಲ್ಲಿ ಸೇರಿರುವಂತ 400-600 ಜನ ಸಹಕಾರಿಗಳು ಎಲ್ಲ ಒಂದ್ ಕಡೆ ಒಂದು ಹೊಸ ಉತ್ಸಾಹ ಮೂಡಿದೆ. ನಿಮ್ಮ ನೇತೃತ್ವದಲ್ಲಿ ಈ ಜಿಲ್ಲೆಯ ಸಹಕಾರಿ ಚಳವಳಿ ಬಲವಾಗಲಿ ಮತ್ತು ನೀವು ಯಶಸ್ವಿಗಳಾಗಿ ಅನ್ನುವಂತಹ ಹಾರೈಕೆಯನ್ನು ಮಾಡ್ತಾ, ನನಗೆ ಈ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತ ತಮ್ಮೆಲ್ಲರಿಗೂ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸಿ ಎರಡು ಮಾತು ಮುಗಿಸ್ತೇನೆ. ಧನ್ಯವಾದ.